ನಮಸ್ಕಾರ, ನೆಕ್ಸ್ಟ್ ಜನ್ ಆಸ್ಟ್ರೋ ವೀಕ್ಷಕರಿಗೆಲ್ಲ ಸ್ವಾಗತ. ಹಾಗೆಯೇ ಈ ದಿನ ರಾಶಿಫಲಗಳ ಬಗ್ಗೆ ನೋಡೋದಾದರೆ ಬಹಳ ಮುಖ್ಯವಾಗಿ ಅದಕ್ಕಿಂತ ಮುಂಚಿತವಾಗಿ ನಾನು ಹೇಳೋದೇನಂತಂದರೆ, ನಿಜವಾದ ಜ್ಯೋತಿಷಿ ಅಂದರೆ ಯಾರು, ಹೇಗೆ ಕಂಡುಹಿಡಿಯೋದು ಅನ್ನೋದ್ರ ಬಗ್ಗೆ. ಯಾಕೆಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇದೆ. ಈಗಿರೋಂಥ ಆ್ಯಡ್ಗಳು ಇವೆಲ್ಲ ನೋಡ್ತಾ ಇದ್ದರೆ ಬಹಳಷ್ಟು ಕನ್ಫ್ಯೂಷನ್ಸ್ ಇದೆ ಜನಕ್ಕೆ. ನಿಮ್ಮ ಜಾತಕವನ್ನು ಒಬ್ಬ ವ್ಯಕ್ತಿ ಹತ್ರ ತೊಗೊಂಡೋದಾಗ ಆತ ಫಸ್ಟು ನಿಮ್ಮ ಜನ್ಮ ಸಮಯ ಸರಿ ಇದೆಯಾ ಇಲ್ವಾ ಅಂತ ಫಸ್ಟ್ ಪರೀಕ್ಷೆ ಮಾಡಬೇಕು. ಅದಕ್ಕಾಗಿ ನಿಮ್ಮ ಹಿಂದೆ ನಡೆದಂತಹ ಕೆಲವು ಘಟನೆಗಳನ್ನ ಟೈಮಿಂಗ್ ಸಮೇತವಾಗಿ ಹೇಳಬೇಕಾಗತ್ತೆ. ಯಾಕೆಂದರೆ ನೀವು ಕೊಟ್ಟಿರೋ ಸಮಯವನ್ನೇ ಆತ ಇಟ್ಕೊಂಡು ಜಾತಕವನ್ನು ಹೇಳಬಾರ್ದು. ಯಾಕೆಂದರೆ ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡಬೇಕು, ಬಿ ಟಿ ಆರ್ ಅಂತಾರೆ. ಇದ್ರ ಪ್ರಕಾರ ಜನ್ಮ ಸಮಯವನ್ನು ಲಗ್ನವನ್ನು ಕಂಡಿಡಿದ ನಂತರ ನಿಮ್ಮ ಭವಿಷ್ಯವನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅನಂತರದಲ್ಲಿ ದಶೆಗಳನ್ನು ಎರಡು ಮೂರು ದಶೆಗಳನ್ನು ಅಪ್ಲೈ ಮಾಡಿ ಅದರ ನಂತರದಲ್ಲಿ ಪ್ರಶ್ನೆಶಾಸ್ತ್ರ ಆಗಿರ್ಬೋದು, ದಶೆಗಳಾಗಿರ್ಬೋದು, ಮತ್ತು ಚರದಶೆ, ಆಮೇಲೆ ಮಾಂಡುಕ ದಶೆ, ಆಮೇಲೆ <clears throat> ಯೋಗಿನಿ ದಶೆಗಳಂತೆಲ್ಲ ಇದೆ. ಕೇವಲ ವಿಂಶೋತ್ತರ ದಶೆ ಮಾತ್ರ ಅಲ್ಲ, ಬಹಳಷ್ಟು ದಶೆಗಳಿದೆ, ನಲವತ್ತಕ್ಕೂ ಮೇಲ್ಪಟ್ಟಿದೆ. ಎಲ್ಲದನ್ನು ಅಪ್ಲೈ ಮಾಡಿ ಪ್ರೆಡಿಕ್ಷನ್ ಕೊಡುವಾಗ ಇದನ್ನೆಲ್ಲ ಕೂಡ ಪರಿಗಣಿಸಬೇಕಾಗತ್ತೆ. ಇದ್ರ ಜೊತೆಯಲ್ಲಿ ಹಸ್ತರ ಸಾಮುದ್ರಿಕೆಯನ್ನು ಕೂಡ ಅದಕ್ಕೆ ಅನ್ವಯ ಮಾಡಿದ್ರೆ ಒಳ್ಳೆಯದು. ಈ ರೀತಿಯಲ್ಲೆಲ್ಲ ನೋಡಿ ಭವಿಷ್ಯವನ್ನು ಹೇಳಬೇಕಾಗತ್ತೆ. ಆದರೆ ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂತಂದರೆ ಪರಿಹಾರಗಳು. ಪರಿಹಾರಗಳನ್ನು ಹೇಳುವಾಗ ಗ್ರಂಥಗಳಲ್ಲಿರುವಂಥ ಪರಿಹಾರಗಳನ್ನೇ ಹೇಳಬೇಕು. ಅದು ಬಿಟ್ಟು ನಮಗೆ ಯಾವುದೋ ಕಾಸ್ಟ್ಲಿ ಜೆಮ್ ಸ್ಟೋನು ಅಥವಾ ನ್ಯೂಮರಾಲಜಿ ಪ್ರಕಾರ ಹೇಳುವಂಥದ್ದು ಇದೆಲ್ಲ ಕೂಡ ಯಾವುದು ನಂಬೋಕೆ ಹೋಗಬೇಡಿ. ಆಮೇಲೆ ನ್ಯೂಮರಾಲಜಿ ಇದನ್ನೆಲ್ಲ ಹೇಳೋರು ಇನ್ನೊಂದು ವಿಷಯ ಏನಂತಂದರೆ, ಒಂದೇ ದಿನದಲ್ಲಿ ಭಾಳಷ್ಟು ಜನ ಹುಟ್ಟಿರ್ತಾರೆ, ಅವ್ರ ಭವಿಷ್ಯ ಒಂದೇ ಥರ ಇರಲ್ಲ. ಇನ್ನೊಂದು ವಿಚಾರ ಏನಂತಂದರೆ, ಒಂದೇ ತಾಯಿಯ ಹೊಟ್ಟೆಲಿ ಹುಟ್ಟಿದಂತಹ ಅವಳಿ ಜವಳಿ ಮಕ್ಕಳ ಜನ್ಮ ಸಮಯದಲ್ಲಿ ಕೇವಲ ಒಂದು ಎರಡು ನಿಮಿಷ ಡಿಫ್ರೆನ್ಸ್ ಇರುತ್ತೆ. ಇದನ್ನು ನೋಡೋಕ್ಕೆ ಯಾವ ಪದ್ಧತಿನ ಅನುಸರಿಸಿದ್ದಾರೆ ಜ್ಯೋತಿಷರು ಅದನ್ನೆಲ್ಲ ನೋಡಬೇಕು. ಸುಮ್ಮನೆ ನಾವು ರಾಶಿ ಮೇಲೆ ನೀವು ಕೊಟ್ಟಿರೋ ಜನ್ಮ ಸಮಯದ ಮೇಲೆ ಯಾರು ಕೂಡ ಭವಿಷ್ಯವನ್ನು ಹೇಳಬಾರ್ದು. ಒಳ್ಳೆಯ ಜ್ಯೋತಿಷಿ ಅದನ್ನು ಯಾವುದು ಕೂಡ ಮಾಡಲ್ಲ. ಸೊ ಈ ಬಗೆಯಲ್ಲಿ ಜಾತಕವನ್ನು ನೋಡುವಂಥವ್ರ ಹತ್ರ ನಿಮ್ಮ ಜಾತಕಗಳನ್ನು ತೋರಿಸಿ, ಯಾವುದೇ ಕಾರಣಕ್ಕೂ ಕೂಡ ಕನ್ಫ್ಯೂಷನ್ನ ಇಟ್ಕೋಬೇಡಿ. ಸೊ ಇಷ್ಟು ವಿಚಾರಗಳಿದೆ. ಆದರೆ ಈ ದಿನ ರಾಶಿಫಲಗಳ ಬಗ್ಗೆ ನಾವು ಮಾತಾಡೋದಾದರೆ, ರಾಶಿಫಲಗಳಲ್ಲಿ ಮುಖ್ಯವಾಗಿ ಮಂತ್ರೇಶ್ವರ ರಚಿತವಾಗಿರುವಂತಹ ಫಲದೀಪಕ ಗ್ರಂಥದ ಆಧಾರವಾಗಿ ಅದರಲ್ಲಿ ರಾಶಿಫಲದ ಬಗ್ಗೆ ಏನು ನಿರ್ಣಯ ನೀಡಿದ್ದಾರೆ ಆ ಒಂದು ಪ್ರಿನ್ಸಿಪಲ್ಸ್ಗಳನ್ನ ಅಪ್ಲೈ ಮಾಡಿ ರಾಶಿಫಲವನ್ನು ನಾವು ಹೇಳ್ತಾ ಇದ್ದೀವಿ ಈ ದಿನ. ವೃಶ್ಚಿಕ ರಾಶಿಯವರಿಗೆ ಸಂಬಂಧಪಟ್ಟಂತೆ ನಾವು ಈ ದಿನ ಹೇಳೋದಾದರೆ, ಮಂತ್ರೇಶ್ವರ ಬರೆದಿರುವಂತಹ ಫಲದೀಪಿಕ ಗ್ರಂಥದ ಆಧಾರವಾಗಿ ಇರುವಂತಹ ಆ ಒಂದು ಗೋಚಾರ ಫಲಾಧ್ಯಾಯ ಏನಿದೆ ಅದನ್ನೇ ನಾವು ಅಪ್ಲೈ ಮಾಡಿ ಈ ಒಂದು ರಾಶಿಫಲವನ್ನು ಹೇಳ್ತಾ ಇರುವಂಥದ್ದು. ಸೊ ಅದ್ರ ಪ್ರಕಾರವಾಗಿ Vrischika ರಾಶಿಯವರಿಗೆ ನಾವು ಅದನ್ನು ಅಪ್ಲೈ ಮಾಡಿದ್ರೆ ಈ ರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳಿಗೆ ರಾಶಿಯಲ್ಲೇ ಕುಜಗ್ರಹ ಇರುವಂಥದ್ದು. ಇದು ಬಂದು ಬಹಳ ಉತ್ತಮ ಉತ್ತಮವಾಗಿರೋ ಆರೋಗ್ಯ ನಿಮಗೆ ಸಿಗುತ್ತೆ. ಏನಾದರೂ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆಗಳು, ಇಶ್ಯೂಸ್ ಏನಾದರೂ ನೀವು ಫೇಸ್ ಮಾಡ್ತಾ ಇದ್ರೆ ಅದು ಸರಿಯಾಗುತ್ತೆ. ಮೇಜರ್ ಇಶ್ಯೂಸ್ಗಳಿದ್ರೆ ಕ್ಲಿಯರ್ ಆಗೋ ಸಾಧ್ಯತೆ ಇರುತ್ತೆ. ಕುಜಗ್ರಹ ಸಪ್ತಮವನ್ನು ನೋಡೋದು ಹೆಣ್ಣು ಮಕ್ಕಳಿಗೆ ಈ ರಾಶಿಲಿ ಹುಟ್ಟಿದ್ರೆ, Vrischika Rashi ಹುಟ್ಟಿದ್ರೆ ಅವರಿಗೆ ವಿವಾಹದ ಯೋಗ ಹೆಚ್ಚಾಗುತ್ತೆ. ಯಾಕೆಂದರೆ ನಾಡಿ ಜ್ಯೋತಿಷದ ಪ್ರಕಾರವಾಗಿ ಕುಜಗ್ರಹವನ್ನು ಗಂಡು ಅಂತೇಳಿ, ಅಂದರೆ ಹಸ್ಬೆಂಡ್ ಅಂತೇಳಿ ಇದು ಡಿಸೈಡ್ ಮಾಡ್ತಾರೆ. ಹಾಗೆಯೇ ಗಂಡಸರಿಗೆ ಶುಕ್ರಗ್ರಹವನ್ನು ಹೆಂಡತಿ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಆ ಒಂದು ವಿಚಾರದಲ್ಲಿ ನಾವು ನೋಡೋದಾದರೆ ಕುಜಗ್ರಹವನ್ನು ನಾವು ಮೇಯ್ನಾಗಿ ವಿವಾಹಕ್ಕೆ ತಗೊಳ್ಬೇಕು. ವಿವಾಹದ ಯೋಗ ಅತಿ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಮತ್ತು ಅಷ್ಟಮಾಧಿಪತಿಯಾಗಿರುವಂಥ ಬುಧಗ್ರಹ ಜೊತೆಲಿರೋದು ಒಳ್ಳೆಯದಲ್ಲ, ಆದರೂ ಸಹ ವಿವಾಹದ ಅವಕಾಶ ಆಗುತ್ತೆ. ಆಮೇಲೆ ಹೊಸ ಉದ್ಯೋಗ ಪ್ರಾಪ್ತಿ ಆಗ್ಬೋದು, ಉದ್ಯೋಗದಲ್ಲಿ ಟ್ರಾನ್ಸ್ಫರ್ ಆಗೋ ಸಾಧ್ಯತೆ, ಆಮೇಲೆ ಉದ್ಯೋಗದಲ್ಲಿ ಸ್ಥಳ ಬದಲಾವಣೆ ಆಗೋ ಸಾಧ್ಯತೆ ಇವರಿಗೆ ಹೆಚ್ಚಾಗಿ ಇರುತ್ತೆ. ಇನ್ನೊಂದು ವಿಚಾರದಲ್ಲಿ ಚತುರ್ಥದಲ್ಲಿ ರಾಹುಗ್ರಹ ಇರೋದ್ರಿಂದ ಕುಟುಂಬದಲ್ಲಿ ಕಲಹಗಳು, ಸಮಸ್ಯೆಗಳು, ಕಿರಿಕಿರಿಗಳು, ಮನಸ್ಸಿಗೆ ಅಶಾಂತಿ ಉಂಟು ಮಾಡುವಂಥ ಘಟನೆಗಳು ನಿಮಗೆ ನಡೆಯುವಂಥ ಸಾಧ್ಯತೆ ಇರುತ್ತೆ. ಅದಾದ ಮೇಲೆ ಸಂತಾನಕ್ಕೆ ಪ್ರಯತ್ನ ಪಡ್ತಿರೋ ದಂಪತಿಗಳಿಗೆ ಅತಿ ಉತ್ತಮವಾಗಿರುವಂಥ ಸಮಯ ಇದಲ್ಲ. ಅದಾದಮೇಲೆ ದಶಮ ಭಾವದಲ್ಲಿ ಕೇತು ಇರುವಂಥದ್ದು ಕೂಡ ಇವರಿಗೆ ಆಲ್ರೆಡಿ ನೀವು ಒಂದು ಜಾಬಲ್ಲಿ ಇದೆ, ವರ್ಕಿಂಗ್ ಎನ್ವಿರಾನ್ಮೆಂಟಲ್ ಸಮಸ್ಯೆಗಳು ಕ್ರಿಯೇಟ್ ಆಗೋ ಸಾಧ್ಯತೆ ಇರುತ್ತೆ. ಒಂದೊಂದು ಸಲ ಈ ರಾಶಿಯವರು ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ, ಶತ್ರುಗಳನ್ನು ಬೇಗ ಮಾಡ್ಕೊಳ್ತಾರೆ. ಇದರಿಂದ ಏನಾಗುತ್ತೆ ಅಂತಂದರೆ ವರ್ಕಿಂಗ್ ಎನ್ವಿರಾನ್ಮೆಂಟಲ್ಲಿ ಅನವಶ್ಯಕವಾಗಿರುವಂತಹ ಸಮಸ್ಯೆಗಳು, ಕಿರಿಕಿರಿಗಳು ಉದ್ಭವವಾಗುವ ಸಾಧ್ಯತೆ ಇರುತ್ತೆ. ಬಟ್ ಏನು ಮಾಡಬೇಕು ಅಂತಂದರೆ ಕೆಲವನ್ನ ಬಿಟ್ಟುಬಿಡ್ಬೇಕಾಗತ್ತೆ, ಅನವಶ್ಯಕವಾಗಿ ಅದನ್ನು ಡ್ರ್ಯಾಗ್ ಮಾಡೋದು ಒಳ್ಳೆಯದಲ್ಲ. ಮತ್ತು ವೃಶ್ಚಿಕ ರಾಶಿಯವರಿಗೆ ಯಾವಾಗಲೂ ಕೂಡ ಸ್ವಲ್ಪ ಗ್ರಡ್ಜು ಜಾಸ್ತಿ ದಿನ ಇಟ್ಕೊಳ್ಳೋ ಸ್ವಭಾವ ಆಗಿರುತ್ತೆ. ಅಂದರೆ ಒಬ್ಬರ ಮೇಲೆ ಒಂದು ಏನೋ ಒಂದು ಅವ್ರಿಗೆ ಅವ್ರಿಗೆ ವಾಪಸ್ ಕೊಡಬೇಕು ನಾನು ಅನ್ನುವಂಥದ್ದು, ಇದೆಲ್ಲ ಬಿಟ್ಟು ಮೆಂಟಲ್ಲಿ ನೆಮ್ಮದಿಯಾಗಿ ಆರಾಮಾಗಿರೋದನ್ನ ಕಲಿಬೇಕು. ಮತ್ತು ಕೆಲವು ವ್ಯಕ್ತಿಗಳು ಬದಲಾವಣೆ ಆಗಲ್ಲ, ಅಂಥ ವ್ಯಕ್ತಿಗಳನ್ನೇ ಬಿಟ್ಬಿಡೋದು ಒಳ್ಳೆಯದು. ಸುಮ್ಮನೆ ಅವ್ರನ್ನ ಅವ್ರನ್ನ ಬದಲಾವಣೆ ಮಾಡೋಕ್ಕೋ ಅವ್ರನ್ನ ಟಾಂಟ್ ಕೊಡೋಕ್ಕೋ ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡೋದು ವೇಸ್ಟ್. ನಮಗೆ ಎಲ್ಲದಕ್ಕಿಂತ ಮುಖ್ಯವಾಗಿರುವಂಥದ್ದು ಸಮಯ. ಆ ಸಮಯವನ್ನು ನಾವು ಯಾವುದಕ್ಕೆ ವಿನಿಯೋಗ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಯಾಕೆಂದರೆ ಶತ್ರುಗಳಿಗೋಸ್ಕರ ಆ ಟೈಮ್ನ ವೇಸ್ಟ್ ಮಾಡೋದೇ ಬೇಡ, ನಮ್ಮ ಸಕ್ಸಸ್ಸಿಗೋಸ್ಕರ ಆ ಟೈಮ್ನ ಇಟ್ಕೋಬೋದಲ್ವ. ಅಂದರೆ ಭಗವಂತ ನಮಗೆ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. ಈ ಬುದ್ಧಿಶಕ್ತಿಯನ್ನು ನಾವೇನು ಮಾಡಬೇಕು ಅಂತಂದರೆ ನಮ್ಮ ಸಂತೋಷವನ್ನು ಹೆಚ್ಚು ಮಾಡ್ಕೊಳ್ಳೋ ಕೆಲಸಗಳನ್ನ ನಾವು ಹಾಕಬೇಕು. ಈ ಶತ್ರುಗಳಿಗೋಸ್ಕರ ನಾವ್ಯಾಕೆ ಹಾಕ್ಬೇಕಲ್ವ, ಇದಕ್ಕೆ ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಹೊಸ ಬಿಸ್ನೆಸ್ಗಳು ಮಾಡೋದಕ್ಕೆ ಇದು ಉತ್ತಮ ಸಮಯ, ಹೊಸ ವ್ಯವಹಾರಗಳು ಮಾಡೋದಕ್ಕೆ ಉತ್ತಮವಾಗಿರೋ ಸಮಯ. ಸ್ಮಾಲ್ ಸ್ಕೇಲ್ ಬಿಸ್ನೆಸ್ಗಳು ಮಾಡೋರಿಗೆ ಸಕ್ಸಸ್ ಕೊಡುತ್ತೆ. ಆಮೇಲೆ ಇದನ್ನು ಎಕ್ಸ್ಪ್ಯಾಂಡ್ ಮಾಡೋರಿಗೆ ಅವ್ರಿಗೂ ಕೂಡ ಇದು ಸಕ್ಸಸ್ ಇದೆ. ಭೂಮಿ ಖರೀದಿ ಮಾಡೋ ಯೋಗ ಕೂಡ ಇದೆ.